ತುಂಬ ರುಚಿಕರವಾದ kattina saru ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆನೂ ಊಟ ಮಾಡ್ಬೋದು, ಇಲ್ಲಾಂದರೆ ಹೋಳಿಗೆ ಜೊತೆನೂ ತಿನ್ಬೋದು. ಎಲ್ಲರಿಗೂ ನಮಸ್ಕಾರ. ನಾನು Usha Shetty, Kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ kattina saru. Kattina saru ಅಂದರೆ ನಾವು ಕಡಲೆಬೇಳೆನ ಹೋಳಿಗೆ ಮಾಡುವಾಗ ಬೇಯಿಸ್ಕೊಂಡಿರ್ತೀವಿ. ಆ ಬೇಯಿಸಿರೋ ನೀರನ್ನು ತಕ್ಕೊಳ್ತೀವಿ. ಹೋಳಿಗೆ ಮಾಡುವಾಗ ನೀರನ್ನು ತೆಗಿಬೇಕಾಗುತ್ತೆ. ಆ ತೆಗೆದಿಟ್ಟಿರೋ ನೀರಿಗೆ ನಾವು ಕಟ್ಟು ಅಂತ ಹೇಳ್ತೀವಿ. ಈ ರೀತಿ ನಾವು ಕಟ್ಟು ತೆಗೆದನ್ನ ಯಾವ ರೀತಿಯಾಗಿ ನಾವು ರುಚಿಕರವಾದ ಸಾರನ್ನು ಮಾಡಬಹುದು ಅನ್ನೋದನ್ನ ನಾನಿವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇನು ವಿಶೇಷವಾದ ಒಂದು ಸಾರೇನೂ ಅಲ್ಲ, ಯಾಕಂದ್ರೆ ಎಲ್ಲರ ಮನೆಯಲ್ಲೂ ಹೋಳಿಗೆ ಮಾಡ್ತಾನೆ ಇರ್ತಾರೆ, ಹೋಳಿಗೆ ಕಟ್ಟಿನ ಸಾರನ್ನು ಮಾಡ್ತಾನೆ ಇರ್ತಾರೆ. ಕೆಲವು ದಿನಗಳ ಹಿಂದೆ ನಾನು ಯೂಟ್ಯೂಬ್ನಲ್ಲಿ ಹೋಳಿಗೆ ಮಾಡುವ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆವಾಗ ನನ್ನ ಫೇಸ್ಬುಕ್ ಫ್ರೆಂಡ್ ಶೈಲಾ ಅವರು ಕಟ್ಟಿನ ಸಾರನ್ನು ಯಾವ ರೀತಿ ಮಾಡಬೇಕು ಅಂತ ಕಾಮೆಂಟ್ನಲ್ಲಿ ಮೆಸೇಜ್ ಹಾಕಿದ್ರು. ಅದಕ್ಕಾಗಿ ನಾನಿವತ್ತು ಒಂದು ಕಟ್ಟಿನ ಸಾರು ಮಾಡೋ ವಿಧಾನನ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಬೇಕಾಗಿರೋ ಸಾಮಗ್ರಿಗಳನ್ನ ನೋಡೋಣ. ಈಗ ನಾವು ಕಡಲೆಬೇಳೆ ಬೇಯಿಸಿರೋ ನೀರನ್ನ ತೆಗೆದಿಟ್ಕೊಂಡಿದ್ದಿದೆ, ಕಟ್ಟು ರೆಡಿ ಇದೆ. ಇದಕ್ಕೆ ರುಬ್ಬಾಕ್ಲಿಕ್ಕೆ ನಾವು ಏನೇನು ಸಾಮಾನು ಬೇಕು, ಸಾರು ಮಾಡ್ಲಿಕ್ಕೆ ಏನೇನು ಸಾಮಾನು ಬೇಕು ನೋಡೋಣ. ಮೊದಲಿಗೆ ಕೊಬ್ಬರಿ ತುರಿದಿಟ್ಕೊಂಡಿರೋ ಹಸಿ ತೆಂಗಿನಕಾಯಿ ಆದ್ರೂ ಆಯಿತು, ಇಲ್ಲಾಂದ್ರೆ ಒಣ ಕೊಬ್ಬರಿ ಆದ್ರೂ ಆಯಿತು. ಒಂದು ಸ್ವಲ್ಪ ಕೊಬ್ಬರಿ, ತುಂಬ ಬೇಡ, ಒಂದು ಅರ್ಧ ಲೋಟ ಕೊಬ್ಬರಿ, ಧನಿಯಾ ಪುಡಿ ಒಂದು ಚಮಚ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಅರಿಶಿಣದ ಪುಡಿ, ಮೆಂತೆ ಒಂದು ಕಾಲು ಚಮಚ, ತುಂಬ ಬೇಡ, ಒಂದು ಕಾಲು ಚಮಚ ಮೆಂತೆ ಹುರಿದು ಹಾಕಬೇಕು. ಜೀರಿಗೆ ಒಂದು ಅರ್ಧ ಚಮಚ ಹುರಿದು ಹಾಕಬೇಕು. ರುಚಿಗೆ ಉಪ್ಪು, ಬೆಲ್ಲ, ಹುಳಿ. ಒಗ್ಗರಣೆಗೆ ಬೇಕಾಗಿರೋದು ಸಾಸಿವೆ, ಇಂಗು, ಕರಿಬೇವಿನ ಸೊಪ್ಪು, ಒಣ ಮೆಣಸಿನ್ಕಾಯಿ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಲವಂಗ, ಒಂದು ಇಂಚು ಚಿಕ್ಕ ತುಂಡು ದಾಲ್ಚಿನ್ನಿ, ಒಂದು ಎಂಟು ಹತ್ತು ಕರಿಮೆಣಸು, ಒಂದು ಯಾಲಕ್ಕಿ. ಇಷ್ಟು ಸಾಮಗ್ರಿಗಳಿದ್ರೆ ನಾವು ಕಟ್ಟಿನ ಸಾರನ್ನು ಮಾಡ್ಬೋದು. ಬನ್ನಿ ಮಾಡುವ ವಿಧಾನ. ಈಗ ಒಂದು ಬಾಣಲೆಯನ್ನು ಕಾಯಿಸ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮಸಾಲೆ ಸಾಮಾನುಗಳನ್ನ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಬೇಕು. ತುಂಬ ಹುರಿಬಾರ್ದು, ಸ್ವಲ್ಪನೇ ಹುರಿದು ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕು. ಸ್ವಲ್ಪನೇ ಒಂದು ನಾಲ್ಕು ಚಮಚ ಮೆಂತೆ ಹಾಕ್ಕೊಂಡು ಅದನ್ನು ಕೆಂಪಗೆ ಹುರ್ಕೊಂಡು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಬೇಕು. ಬಿಸಿಯಾಗಿರುವಾಗಲೇ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿ ಇಡಬೇಕು.
ಮಸಾಲೆ ರುಬ್ಬಿ ಆದಮೇಲೆ ಕೊನೆಗೆ ಈ ಕರಿಬೇವಿನ ಸೊಪ್ಪನ್ನು ಹಾಕಿ ಒಂದು ಸುತ್ತು ಸುತ್ತಿ ತೆಗಿಬೇಕು. ಇನ್ನು ಮಿಕ್ಸಿ ಜಾರಿಗೆ ತುರಿದ ತೆಂಗಿನಕಾಯಿ ತುರಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಅಚ್ಚ ಖಾರದ ಪುಡಿ, ಒಂದು ಅರ್ಧ ಚಮಚ ಅರಿಶಿಣದ ಪುಡಿ, ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಈ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇದು ಬೇಯಿಸಿಟ್ಕೊಂಡಿರೋ ಕಡಲೆಬೇಳೆ. ನಾವು ಹೋಳಿಗೆ ಮಾಡಿದಾಗ ಸ್ವಲ್ಪ ಕಡಲೆಬೇಳೆ ತೆಗೆದಿಟ್ಕೊಂಡ್ರೆ ಬೇಕಂದರೆ ಇದನ್ನು ನಾವು ರುಬ್ಬುವಾಗ ಕೊನೆಗೆ ಹಾಕ್ಕೊಂಡು ರುಬ್ಕೋಬೋದು. ಯಾಕಂದರೆ ಕೆಲವೊಂದು ಸಲ ಸಾರು ಸ್ವಲ್ಪ ಹೆಚ್ಚು ಬೇಕಾಗುತ್ತೆ, ಸ್ವಲ್ಪನೇ ಕಟ್ಟಿರುತ್ತೆ. ಆವಾಗ ನಾವು ಈ ಕಡಲೆಬೇಳೆನ ಹಾಕ್ಕೊಂಡು ಹೆಚ್ಚು ಸಾರನ್ನು ಮಾಡ್ಕೊಳ್ಬೋದು. ಇಲ್ಲಾಂದರೆ ನಾವು ಅಂಥ ಸಮಯದಲ್ಲಿ ಕಡಲೆಬೇಳೆನ ಬೇಯಿಸ್ಕೊಂಡು ಇದನ್ನು ಮಸಾಲೆ ಜೊತೆಗೆ ಹಾಕಿ ರುಬ್ಬಿಟ್ರೆ ನಾವು ಕಟ್ಟಿನ ಸಾರನ್ನು ಸಹಿತ ಮಾಡ್ಕೋಬೋದು. ಮಸಾಲೆ ರುಬ್ಬಿ ಆಯಿತು. ಇನ್ನು ಇದಕ್ಕೆ ಹುರಿದಿಟ್ಟಿರುವಂಥ ಕರಿಬೇವನ್ನು ಹಾಕಿ ಒಂದು ಸುತ್ತು ಮಿಕ್ಸ್ ಮಾಡಬೇಕು. ಮಸಾಲೆ ಘಮ ಘಮ ಅಂತ ಇದೆ. ಈ ರುಬ್ಬಿರೋ ಮಸಾಲೆನ ಈ ಕಟ್ಟಿನೊಳಗೆ ಹಾಕಿ ಮಿಕ್ಸ್ ಮಾಡೋಣ. ಇನ್ನು ರುಬ್ಬಿಕೊಂಡ ಈ ಮಸಾಲೆನ ನಾವು ತೆಗೆದಿಟ್ಕೊಂಡಿರೋ ಕಟ್ಟಿಗೆ ಹಾಕಿ ಸೇರಿಸಿ ಅದನ್ನು ಕುದಿಸ್ಲಿಕ್ಕೆ ಇಡೋಣ. ಇದು ಚೆನ್ನಾಗಿ ಕುದೀತಾ ಇದೆ. ಈ ಕಡೆಗೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ ತುಪ್ಪನ ಒಗ್ಗರಣೆಗಂತ ಕಾಯಿಸ್ಲಿಕ್ಕೆ ಇಟ್ಟಿದ್ದಿದೆ. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುದೀತಾ ಇರೋ ಸಾರಿಗೆ ಅದನ್ನು ಸೇರಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೆ ನಾವು ತುಪ್ಪದ ಒಗ್ಗರಣೆನ ಹಾಕ್ತಾಯಿದ್ದೀವಿ. ಹುಳಿ ಮತ್ತು ಬೆಲ್ಲನ ಮಸಾಲೆಯಲ್ಲಿ ಹಾಕಿದ್ದಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಅದರ ಜೊತೆಗೆ ಈ ಸಾರನ್ನು ತುಂಬ ಗಟ್ಟಿಯಾಗಿ ಮಾಡಬಾರ್ದು, ಹೋಳಿಗೆ ತಿನ್ನೋ ಹಾಗೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ತುಪ್ಪ ಕಾಯ್ದಿದೆ, ಅದಕ್ಕೆ ಸಾಸಿವೆ, ಇಂಗು, ಕರಿಬೇವು ಹಾಗೂ ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕೋಣ. ಬೇಕಾದವರು ಇದಕ್ಕೆ ಬೆಳ್ಳುಳ್ಳಿ ಬೇಕಾದರೂ ಸೇರಿಸ್ಕೋಬೋದು. ಇಂಗನ್ನು ಬಿಟ್ಟು ಬೆಳ್ಳುಳ್ಳಿ ಸೇರಿಸ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಒಗ್ಗರಣೆನ ನಾವು ಕುದೀತಾ ಇರೋ ಒಂದು ಸಾರಿಗೆ ಸೇರಿಸಿ ಕೈ ಆಡಿಸೋಣ.
ತುಂಬ ರುಚಿಕರವಾದ ಸಾರು ರೆಡಿ ಆಗ್ತಾ ಇದೆ. ರುಚಿ ರುಚಿಯಾದ ಸ್ವಾದಿಷ್ಟಕರವಾದ ಕಟ್ಟಿನ ಸಾರು ರೆಡಿಯಾಗಿದೆ. ಬನ್ನಿ, ಇದನ್ನ ಅನ್ನದ ಜೊತೆಗೆ ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾವು ಹೋಳಿಗೆ ಜೊತೆನೂ ತಿಂತೀವಿ. ಹೋಳಿಗೆ ಜೊತೆಗೆ, ತುಪ್ಪದ ಜೊತೆಗೆ, ಹಾಲಿನ ಜೊತೆಗೆ, ಶ್ರೀಕರಣೆ ಜೊತೆಗೆ ಹೋಳಿಗೆನ ತಿಂತಾರೆ. ಆದ್ರೆ ನಾನ್ ಮಾತ್ರ ಈ ಕಟ್ಟಿನ ಸಾರಿನ ಜೊತೆಗೆ ಹೋಳಿಗೆ ತಿನ್ಲಿಕ್ಕೆ ತುಂಬಾನೇ ಇಷ್ಟಪಡ್ತೀನಿ. ನೀವು ಒಂದ್ಸಲ ಹೋಳಿಗೆನ ಕಟ್ಟಿನ ಸಾರಿನ ಜೊತೆಗೆ ತಿಂದ್ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.